ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತದಲ್ಲಿ ಅತಿ ಪರಾಕ್ರಮಿ ಮಹಾವೀರ ಕೊಡುಗೈ ದಾನಿ ಕರ್ಣ ಅಂದ್ರೆ ಅದೊಂದು ಎಂದೂ ಬಗೆಹರಿಯದ ಕರುಳು ಹಿಂಡುವ ಪಾತ್ರ. ತನ್ನ ಹುಟ್ಟಿನ ಬಗ್ಗೆ ನಿರೀಕ್ಷಿಸಲಿಲ್ಲ, ಅಧಿಕಾರದ ವ್ಯಾಮೋಹವೇ ಬರಲಿಲ್ಲ. ತಂದೆ ತಾಯಿ ಯಾರೆಂಬುದೇ ಅರಿಯದೆ ಜೀವನ ಪರ್ಯಂತ ಅವಮಾನ ನಿರ್ಲಕ್ಷ್ಯಕ್ಕೆ ಒಳಗಾದ ನತದೃಷ್ಟನೆಂದ್ರೆ ಅದು ಕರ್ಣ ಮಾತ್ರ. ಇವತ್ತಿನ ಎಪಿಸೋಡ್ನಲ್ಲಿ ಕರ್ಣ ಮೊದಲ ಬಾರಿ ತನ್ನ ಅಸಲಿ ತಾಯಿ ಕುಂತಿಯನ್ನ ಭೇಟಿಯಾದಾಗ ಹೇಗಿತ್ತು ಆ ಕ್ಷಣ, ಆ ಸಂದರ್ಭದಲ್ಲಿ ಅವರಿಬ್ಬರ ಹಾವಭಾವ ಹೇಗಿತ್ತು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕರ್ಣನ ಜನನವಾಗಿದ್ದೇಗೆ ಅನ್ನೋದನ್ನ ಮೊದಲು ಗಮನಿಸಿದ್ರೆ, ಯಾದವ ಕುಲದಲ್ಲಿ ಶೂರಸೇನ ಎಂಬ ರಾಜನು ಬಹಳ ಪ್ರಸಿದ್ಧನಾಗಿದ್ದ. ಆ ರಾಜನಿಗೆ ಪೃಥಾ ಎಂಬ ಹೆಸರಿನ ಮಗಳು ಮತ್ತು ವಸುದೇವ ಎಂಬ ಹೆಸರಿನ ಮಗ. ಪೃಥಾ ಬಹಳ ಚೆಲುವೆ. ಶೂರಸೇನನಿಗೆ ಕುಂತಿಭೋಜ ಎಂಬ ರಾಜನು ಸೋದರತೆಯ ಮಗನಾಗಿದ್ದ. ಶೂರಸೇನ ಮತ್ತು ಕುಂತಿಭೋಜ ಅತ್ಯಂತ ಆಪ್ತ ಸ್ನೇಹಿತರಾಗಿದ್ರು. ಒಮ್ಮೆ ಗೆಳೆಯರಿಬ್ಬರು ಲೋಕಾಭಿರಾಮವಾಗಿ ಮಾತನಾಡ್ತಿದ್ರು. ಆಗ ಶೂರಸೇನನು ತನ್ನ ಮೊದಲನೆಯ ಮಗನನ್ನ ಕುಂತಿಭೋಜನಿಗೆ ಕೊಡುತ್ತೇನೆಂದು ಮಾತುಕೊಟ್ಟ. ಕೊಟ್ಟ ಮಾತಿನಂತೆ ಶೂರಸೇನನು ತನ್ನ ಮೊದಲ ಮಗುವನ್ನ ಕುಂತಿಭೋಜನಿಗೆ ಕೊಟ್ಟುಬಿಟ್ಟ. ಸಾಮಾನ್ಯವಾಗಿ ಚೊಚ್ಚಲ ಮಗುವಿನ ಮೇಲೆ ತಂದೆ ತಾಯಿಗಳಿಗೆ ಅತಿಶಯವಾದ ಪ್ರೀತಿ ಇರುತ್ತೆ. ಹಾಗಿದ್ದರೂ ಶೂರಸೇನನು ಕೊಟ್ಟ ಮಾತಿಗೆ ತಪ್ಪಬಾರದು ಎಂದು ಯೋಚಿಸಿ ತನ್ನ ಮೊದಲ ಮಗುವನ್ನ ಕುಂತಿಭೋಜನಿಗೆ ಕೊಟ್ಟುಬಿಟ್ಟ. ಹಾಗೆಯೇ ಮೊದಲ ಮಗುವನ್ನ ದತ್ತು ಕೊಡಬಾರದು ಎಂದು ಶಾಸ್ತ್ರಗಳು ಹೇಳ್ತವೆ. ಆದರೂ ಶೂರಸೇನನು ಒಂದೇ ಮನಸ್ಸಿನಿಂದ ತನ್ನ ಹಿರಿಯ ಮಗಳನ್ನ ಕುಂತಿಭೋಜನಿಗೆ ಕೊಟ್ಟ. ಕುಂತಿಭೋಜನು ಬಹಳ ಸಂತೋಷದಿಂದ ಆ ಮಗುವನ್ನ ಸ್ವೀಕರಿಸ್ತಾನೆ. ಶೂರಸೇನನ ಮಗಳಿಗೆ ಕುಂತಿ ಎಂದು ನಾಮಕರಣ ಮಾಡಿ ಬಹಳ ಮುದ್ದಿನಿಂದ ಬೆಳೆಸತೊಡಗದ. ಅವಳು ಪ್ರಾಪ್ತ ವಯಸ್ಕಳಾಗುತ್ತಿದ್ದಂತೆ ವಿವಾಹದ ಬಗ್ಗೆ ಕುಂತಿಭೋಜನು ಯೋಚಿಸತೊಡಗ್ತಾನೆ. ಕುಂತಿಯು ಬಾಲ್ಯದಿಂದಲೇ ಸದಾಕಾಲ ದೇವತಾ ಪೂಜೆಯಲ್ಲಿ ನಿರತಳಾಗಿರ್ತಿದ್ಲು. ರಾಜಕುಮಾರಿಯಾಗಿದ್ದರೂ ಕುಂತಿಯು ಬಹಳ ವಿನಯವಂತೆ. ಅವಳ ಗುಣವನ್ನ ಎಲ್ಲರೂ ಮೆಚ್ಚಿ ಕೊಂಡಾಡ್ತಿದ್ರು. ಕುಂತಿಭೋಜನು ಕೂಡ ಮಗಳ ಗುಣದ ಬಗ್ಗೆ ಬಹಳ ಹೆಮ್ಮೆ ಪಡ್ತಿದ್ದ. ಒಂದು ದಿನ ದೂರ್ವಾಸ ಮುನಿಗಳು ಕುಂತಿಭೋಜನ ಅರಮನೆಗೆ ಆಗಮಿಸ್ತಾರೆ. ಉಭಯ ಕುಶಲೋಪಾರಿಯಾದ ನಂತರ ಮುನಿಗಳು ಈ ರೀತಿ ಹೇಳ್ತಾರೆ: ಮಹಾರಾಜ, ನಾನು ಕೆಲವು ದಿನಗಳ ಕಾಲ ನಿನ್ನ ಅರಮನೆಯಲ್ಲಿ ತಂಗಲು ಇಚ್ಛಿಸ್ತೇನೆ ಎಂದು. ಮುನಿಗಳ ಮಾತುಗಳನ್ನು ಕೇಳಿ ಕುಂತಿಭೋಜ ನಸುನಕ್ಕ. ಮಹರ್ಷಿಗಳೇ, ನನಗೆ ಕುಂತಿ ಎಂಬ ಹೆಸರಿನ ಮಗಳಿದ್ದಾಳೆ. ಅವಳು ತುಂಬಾ ಗುಣವಂತೆ, ಸುಶೀಲೆ, ಸದಾಕಾಲ ವ್ರತನಿಷ್ಠಲಾಗಿರ್ತಾಳೆ ಕುಂತಿ. ನಿಮ್ಮ ನಿಬಂಧನೆಗಳಿಗೆ ತಕ್ಕಂತೆ ನಡೆದುಕೊಳ್ಳಲು ಕುಂತಿ ಸಮರ್ಥಳು. ಅವಳನ್ನೇ ನಿಮ್ಮ ಸೇವೆಗೆ ನಿಯಮಿಸುತ್ತೇನೆ. ನನ್ನ ಮಗಳು ನಿಷ್ಠೆಯಿಂದ ನಿಮ್ಮ ಸೇವೆಯನ್ನ ಮಾಡ್ತಾಳೆ. ನೀವು ಅರಮನೆಯಲ್ಲಿ ನಿಮಗೆ ಇಷ್ಟವಾಗುವ ರೀತಿಯಲ್ಲಿ ಇರಬಹುದು ಎಂದ.
ಹೀಗೆ ದೂರ್ವಾಸರ ಸೇವೆಯನ್ನ ಕುಂತಿಯು ಒಂದು ವರ್ಷಗಳ ಕಾಲ ಮಾಡಿ ಮುಗಿಸ್ತಾಳೆ. ಅತಿ ಕೋಪಿಷ್ಠರಾದ ದೂರ್ವಾಸ ಮುನಿಗಳನ್ನ ಸಂತುಷ್ಟಗೊಳಿಸುವುದು ಸುಲಭದ ಕೆಲಸವಲ್ಲ. ಅವರು ಕುಂತಿಯ ಸೇವೆಯಿಂದ ಪರಮ ಸಂತುಷ್ಟರಾದರು. ಒಂದು ದಿನ ಕುಂತಿಯನ್ನ ಕರೆದು ಈ ರೀತಿ ಹೇಳ್ತಾರೆ, ಕುಂತಿ, ನಿನ್ನ ಸೇವೆಯಿಂದ ನಾನು ಸಂತುಷ್ಟನಾಗಿದ್ದೇನೆ ತಾಯಿ. ನೀನು ಇಚ್ಛಿಸುವ ವರ ಎಂತಹುದೇ ಆಗಿರಲಿ ನಾನು ನೀಡ್ತೇನೆ. ನಿನಗ್ಯಾವ ವರ ಬೇಕೋ ಕೇಳಿಕೋ ಎಂದರು. ದೂರ್ವಾಸ ಮುನಿಗಳ ಮಾತುಗಳನ್ನು ಕೇಳಿ ಕುಂತಿಗೆ ಬಹಳ ಸಂತೋಷವಾಯಿತು. ಆದರೆ ಕುಂತಿಗೆ ಯಾವ ವರವನ್ನ ಕೇಳಬೇಕು ಎಂಬ ಇಚ್ಛೆಯುಂಟಾಗಲಿಲ್ಲ. ಆಗ ದೂರ್ವಾಸರು ಹೇಳ್ತಾರೆ, ಕುಂತಿ, ಓ ಮಗಳೇ, ನೀನು ನನ್ನಿಂದ ಯಾವ ವರವನ್ನ ಕೇಳದಿದ್ದರೂ ಚಿಂತೆಯಿಲ್ಲ. ನಾನು ನಿನಗೊಂದು ಮಂತ್ರವನ್ನ ಉಪದೇಶ ಮಾಡ್ತೇನೆ. ಈ ಮಂತ್ರದಿಂದ ನಿನಗೆ ಒಳ್ಳೇದಾಗತ್ತೆ. ಈ ಮಹಾಮಂತ್ರವನ್ನ ನೀನು ಸ್ವೀಕರಿಸಿದ್ರೆ ದೇವಲೋಕದಲ್ಲಿರುವ ಯಾವ ದೇವತೆಯನ್ನಾದರೂ ಆಹ್ವಾನಿಸಬಹುದು ಎಂದು ದೂರ್ವಾಸರು ವಿಧಿವತ್ತಾಗಿ ಮಂತ್ರವನ್ನ ಉಪದೇಶಿಸಿದ್ರು. ನಂತರ ಮುನಿಗಳು ಕುಂತಿ ಭೋಜನ ಅನುಜ್ಞೆಯನ್ನ ಪಡೆದುಕೊಂಡು ಅರಮನೆಯಿಂದ ಹೊರಟು ಬಿಟ್ರು. ದೂರ್ವಾಸರು ಅರಮನೆಯಿಂದ ಹೊರಟ ನಂತರ ಕುಂತಿಯು ತನ್ನ ದಿನನಿತ್ಯದ ಕಾರ್ಯಕ್ರಮಗಳಲ್ಲಿ ಮುಳುಗಿ ಹೋದ್ಲು. ಆದಾಗಿಯೂ ಅವಳ ಮನಸ್ಸು ಮುನಿಗಳು ಉಪದೇಶ ಮಾಡಿದ್ದ ಮಂತ್ರದ ಮಹತ್ವದ ಬಗ್ಗೆಯೇ ಆಲೋಚಿಸುತ್ತಿತ್ತು. ದೇವತೆಗಳನ್ನ ಬಲವಂತವಾಗಿ ಕರೆದು ತರುವ ಮಂತ್ರದ ಬಗ್ಗೆ ಕುತೂಹಲ ಮೂಡ್ತು. ಇದು ನಿಜವಾ? ತಾನು ಪರೀಕ್ಷಿಸಿದ್ರೆ ಹೇಗೆ ಎಂಬ ಆಸೆ ಮನಸ್ಸಿನಲ್ಲಿ ಮೂಡ್ತು. ಒಂದು ದಿನ ಕುಂತಿಯು ಸ್ನಾನ ಮಾಡಿ ಅರಮನೆಯ ಉಪ್ಪರಿಗೆಯಲ್ಲಿದ್ದ ಮಂಚದ ಮೇಲೆ ಮಲಗಿ ಉದಯಿಸುತ್ತಿದ್ದ ಸೂರ್ಯನನ್ನೇ ನೋಡ್ತಾಳೆ. ಅವಳ ದೃಷ್ಟಿ ಸಂಪೂರ್ಣವಾಗಿ ಬಾಲಸೂರ್ಯನಲ್ಲಿ ನೆಟ್ಟಿತ್ತು. ಸುಂದರವಾಗಿರುವ ಬಾಲಸೂರ್ಯನನ್ನ ನೋಡಿದಷ್ಟು ಅವಳ ಮನಸ್ಸು ತಣಿಯಲಿಲ್ಲ. ಹೀಗೆ ಸೂರ್ಯನನ್ನ ನೇರ ದೃಷ್ಟಿಯಿಂದ ನೋಡುತ್ತಲೇ ಇದ್ಲು. ಕುಂತಿಯ ದೃಷ್ಟಿಯು ದಿವ್ಯ ದೃಷ್ಟಿಯಾಗಿ ಪರಿವರ್ತಿತವಾಯಿತು. ಸೂರ್ಯಮಂಡಲದ ಮಧ್ಯದಲ್ಲಿರುವ ಸಾಕ್ಷಾತ್ ಸೂರ್ಯನನ್ನೇ ತದೇಕ ಚಿತ್ತಳಾಗಿ ನೋಡತೊಡಗಿದ್ಲು ಕುಂತಿ. ಸೂರ್ಯನು ದಿವ್ಯ ಕವಚಧರನಾಗಿ ಸುಂದರ ಕರ್ಣ ಕುಂಡಲಧರನಾಗಿರುವನು. ಆ ದಿವ್ಯ ಸುಂದರ ಮೂರ್ತಿಯನ್ನ ಕಂಡೊಡನೆ ಕುಂತಿಗೆ ಮುನಿಗಳು ಉಪದೇಶ ಮಾಡಿದ ಮಹಾಮಂತ್ರದ ನೆನಪಾಯಿತು. ಅವಳು ಕೂಡಲೇ ಮುನಿಗಳು ಹೇಳಿಕೊಟ್ಟ ಮಹಾಮಂತ್ರವನ್ನು ಉಚ್ಚರಿಸಿದ್ಲು. ಸೂರ್ಯದೇವನನ್ನ ಅವಳ ಬಳಿಗೆ ಬರುವಂತೆ ಆಹ್ವಾನಿಸಿದ್ಲು. ಕೂಡಲೇ ಸೂರ್ಯನು ಕುಂತಿಯ ಬಳಿಗೆ ಧಾವಿಸಿ ಬಂದ. ಸೂರ್ಯನು ನಸುನಗುತ್ತಾ ಕುಂತಿಯನ್ನ ಕುರಿತು ಈ ರೀತಿ ಹೇಳ್ತಾನೆ, ಕುಂತಿ, ನನ್ನನ್ನ ಯಾಕೆ ಇಲ್ಲಿಗೆ ಬರುವಂತೆ ಕರೆದೆ? ನನ್ನಿಂದ ಯಾವ ಕೆಲಸವಾಗಬೇಕು? ನಾನು ನಡೆಸಿಕೊಡುವೆ, ತಿಳಿಸು ಎಂದ. ಆಗ ಕುಂತಿ ಗೊಂದಲಕ್ಕೀಡಾದ್ಲು. ಸೂರ್ಯದೇವ, ನಾನು ಕೇವಲ ಕುತೂಹಲಕ್ಕಾಗಿ ನಿನ್ನನ್ನ ಕರೆದೆ ಅಷ್ಟೇ. ನನಗೆ ನಿನ್ನಿಂದ ಯಾವ ಕಾರ್ಯವೂ ಆಗಬೇಕಾಗಿಲ್ಲ. ನೀನು ಎಲ್ಲಿಂದ ಬಂದೆಯೋ ಅಲ್ಲಿಗೆ ಪುನಃ ಹಿಂದಿರುಗಿ ಹೋಗು ಎಂದಳು. ಆಗ ಸೂರ್ಯದೇವನು ಕುಂತಿಗೆ ಈ ರೀತಿ ಹೇಳ್ತಾನೆ, ಕುಂತಿ, ನೀನು ಹುಡುಗಾಟವಾಡುತ್ತಿರುವೆ. ದೇವತೆಗಳ ದರ್ಶನ ಲಭ್ಯವಾಗುವುದೇ ದುರ್ಲಭ. ಒಮ್ಮೆ ದೇವತೆಗಳು ಬಳಿ ಬಂದರೆ ಏನನ್ನಾದರೂ ಕೇಳಲೇಬೇಕು. ನೀನು ಕೇವಲ ಕುತೂಹಲಕ್ಕಾಗಿ ಕರೆದೆ ಎಂದು ಹೇಳಿದ್ರೂ ನಿನ್ನ ಮನಸ್ಸಿನಲ್ಲಿ ಹುಟ್ಟುವಾಗಲೇ ಕವಚವನ್ನು ಕುಂಡಲಗಳನ್ನು ಧರಿಸಿರುವ ಪ್ರಪಂಚದಲ್ಲೇ ಅಪ್ರತಿಮ ವೀರನಾದ ಮಗನನ್ನ ಪಡೆಯಬೇಕೆನ್ನುವುದೇ ಆಗಿದೆ. ನಿನ್ನ ಮನಸ್ಸಿನ ಇಚ್ಛೆಯಂತೆಯೇ ನಿನಗೊಬ್ಬ ಮಗನು ಹುಟ್ಟುತ್ತಾನೆ ಎಂದ.
ಕುಂತಿಗೆ ತುಂಬಾ ಸುಂದರವಾದ ಕವಚ ಕುಂಡಲಗಳಿಂದ ಕೂಡಿದ ಸೂರ್ಯನಂತೆಯೇ ಮಹಾ ತೇಜಸ್ಸಿನಿಂದ ಕೂಡಿದ ಮಗುವು ಜನಿಸುತ್ತೆ. ಆದರೆ ಕನ್ಯೆ ಕುಂತಿ ಮಾತೆಯಾದ ಸುದ್ದಿ ಲೋಕಕ್ಕೆ ತಿಳಿಯುವಂತಿರಲಿಲ್ಲ. ಹಾಗೇನಾದರೂ ತಿಳಿದರೆ ಲೋಕೋಪವಾದಕ್ಕೆ ಗುರಿಯಾಗಬೇಕಾಗತ್ತೆ. ಅವಳು ಕಂದನನ್ನ ತನ್ನ ಬಳಿ ಇರಿಸಿಕೊಳ್ಳುವಂತಿಲ್ಲ. ಕುಂತಿ ತನ್ನ ಆಪ್ತ ಸಖಿಯೊಡನೆ ಸಮಾಲೋಚನೆ ನಡೆಸಿ ಒಂದು ಪೆಟ್ಟಿಗೆಯನ್ನ ತರಿಸ್ತಾಳೆ. ಅಂತಹ ಸುಭದ್ರವಾದ ಪೆಟ್ಟಿಗೆಯಲ್ಲಿ ಮಲಗಿಸಿ ಅಶ್ವಾ ನದಿಯಲ್ಲಿ ತೇಲಿಬಿಡುತ್ತಾಳೆ. ತನ್ನ ಕಂದನನ್ನ ಎಲ್ಲಿಯಾದರೂ ಸುಖವಾಗಿರಲಿ ಎಂದು ಹಾರೈಸಿ ಮನೆಗೆ ಹಿಂದಿರುಗುತ್ತಾಳೆ ಕುಂತಿ. ಕುಂತಿಯು ನದಿಯಲ್ಲಿ ತೇಲಿಬಿಟ್ಟ ಮಗುವು ಮುಂದಕ್ಕೆ ಸಾಗಿ ಗಂಗಾ ನದಿಯನ್ನ ದಾಟಿಕೊಂಡು ಸೂತ ಜಾತಿಯವರ ಆಳ್ವಿಕೆಗೆ ಒಳಪಟ್ಟ ಚಂಪಾ ಎಂಬ ಪಟ್ಟಣವನ್ನ ಸೇರಿಕೊಂಡಿತ್ತು. ಆ ಸಮಯಕ್ಕೆ ಸರಿಯಾಗಿ ಅತಿರಥ ಎಂಬ ಸೂತನು ತನ್ನ ಪತ್ನಿ ರಾಧೆಯೊಡನೆ ಪುಣ್ಯಕಾಲದಲ್ಲಿ ಸ್ನಾನ ಮಾಡಲು ಗಂಗಾ ನದಿಯ ತೀರಕ್ಕೆ ಬಂದಿದ್ದ. ರಾಧೆಯು ಅತ್ಯಂತ ರೂಪಸಿಯಾಗಿದ್ಲು. ಆದರೆ ಅವಳಿಗೆ ಸಂತಾನ ಭಾಗ್ಯವಿರಲಿಲ್ಲ. ಮಕ್ಕಳನ್ನ ಪಡೆಯುವ ಸಲುವಾಗಿ ಆ ದಂಪತಿಗಳು ಅನೇಕ ವ್ರತಗಳನ್ನ ಮಾಡಿದ್ರು. ಹಾಗೆಯೇ ಗಂಗಾ ನದಿಯ ತೀರಕ್ಕೆ ಪುಣ್ಯ ಸ್ನಾನ ಮಾಡಲು ಬಂದಾಗ ಪೆಟ್ಟಿಗೆಯು ನೀರಿನಲ್ಲಿ ತೇಲುತ್ತಾ ರಾಧೆಯ ಕಾಲ ಬಳಿಗೆ ಬಂದಿತ್ತು. ರಾಧೆಗೆ ಕುತೂಹಲ ಉಂಟಾಯಿತು. ಪೆಟ್ಟಿಗೆಯಲ್ಲಿ ಬಾಲಸೂರ್ಯನ ಕಾಂತಿಯಿಂದ ತೇಜೋಪುಂಜವಾಗಿ ಹೊಳೆಯುತ್ತಿದ್ದ ಕಂದನನ್ನ ಕಂಡಳು. ಆ ಕಂದನು ಬಂಗಾರದ ಕವಚವನ್ನ ಹೊಂದಿದ್ದ. ಆ ಕಂದನನ್ನ ಅತಿರಥನು ಬಹಳ ಅಕ್ಕರೆಯಿಂದ ಎತ್ತಿಕೊಂಡು ತೊಡೆಯ ಮೇಲೆ ಮಲಗಿಸಿಕೊಂಡ. ರಾಧೆಯನ್ನ ಕರೆದು ಈ ರೀತಿ ಹೇಳ್ದ, ರಾಧೆ, ನಾವು ಮಾಡಿದ ವ್ರತಗಳು ಫಲ ನೀಡಿದೆ. ದೇವರು ನಮ್ಮ ಕೊರಗನ್ನ ಹೋಗಲಾಡಿಸಲು ಈ ಮಗುವನ್ನ ಕರುಣಿಸಿದ್ದಾನೆ. ತನ್ನ ತೊಡೆಯ ಮೇಲೆ ಮಲಗಿದ್ದ ಮಗುವನ್ನ ಎತ್ತಿ ರಾಧೆಯ ಕೈಗೆ ಕೊಟ್ಟ. ರಾಧೆಗೂ ಈ ಕಂದನು ಇಷ್ಟವಾದ. ಆ ದಂಪತಿಗಳು ಶಾಸ್ತ್ರದ ನಿಯಮದಂತೆ ಮಗುವನ್ನ ದತ್ತು ಸ್ವೀಕರಿಸಿದ್ರು. ಮುಂದಿನ ದಿನಗಳಲ್ಲಿ ಅತಿರಥ ರಾಧೆಗೆ ಬೇರೆಯ ಮಕ್ಕಳು ಜನಿಸ್ತಾರೆ. ಪೆಟ್ಟಿಗೆಯಲ್ಲಿ ದೊರಕಿದ ಮಗುವು ಬಂಗಾರದ ಬಣ್ಣದ ಕಾಂತಿಯಿಂದ ಹೊಳೆಯುತ್ತಿತ್ತು. ಬಂಗಾರದ ಕವಚ ಕುಂಡಲಗಳೊಡನೆ ಹುಟ್ಟಿದ ಮಗುವಿಗೆ ಬ್ರಾಹ್ಮಣರು ವಿಧಿವತ್ತಾಗಿ ವಸುಷೇಣ ಎಂದು ನಾಮಕರಣ ಮಾಡ್ತಾರೆ. ವಸು ಎಂದರೆ ಐಶ್ವರ್ಯ. ಎಲ್ಲರೂ ಅವನನ್ನ ವೃಷನೆಂದು ಕರೆಯುತ್ತಿದ್ರು. ಸೂತ ದಂಪತಿಗಳ ಅಕ್ಕರೆಯಲ್ಲಿ ಮಗುವು ಶುಕ್ಲ ಪಕ್ಷದ ಚಂದ್ರನಂತೆ ಉಜ್ವಲವಾಗಿ ಬೆಳೆಯತೊಡಗಿತು. ವೃಷನು ಬಹಳ ಚೂಟಿಯಾಗಿ ಎಲ್ಲ ವಿದ್ಯೆಗಳನ್ನು ಕಲಿಯಲು ಆಸಕ್ತಿ ತೋರಿಸ್ತಿದ್ದ. ಅವನ ಅದಮ್ಯ ಉತ್ಸಾಹ ಕಂಡು ಅತಿರಥನು ಮಗನನ್ನ ಒಳ್ಳೆಯ ಕಡೆ ವಿದ್ಯೆ ಕಲಿಸಲು ಕಳಿಸಿಕೊಡಬೇಕು ಎಂದು ಮನದಲ್ಲೇ ನಿಶ್ಚಯಿಸಿಕೊಳ್ತಾನೆ. ಅತಿರಥನು ಮಗನಿಗೆ ವಿದ್ಯೆ ಕಲಿಸಲು ಧೃತರಾಷ್ಟ್ರನ ರಾಜಧಾನಿ ಹಸ್ತಿನಾವತಿ ಸರಿಯಾದ ಜಾಗ ಎಂದು ನಿರ್ಧರಿಸಿ ಕಳಿಸಿಕೊಟ್ಟ. ಆ ಸ್ಥಾನ ಗುರುಗಳಾದ ದ್ರೋಣಾಚಾರ್ಯರ ಬಳಿ ಕರ್ಣನು ಧನುರ್ವಿದ್ಯೆಯನ್ನ ಅಭ್ಯಾಸ ಮಾಡತೊಡಗಿದ. ಆ ಗುರುಕುಲದಲ್ಲಿ ಧೃತರಾಷ್ಟ್ರನ ಹಿರಿಯ ಪುತ್ರ ದುರ್ಯೋಧನನ ಜೊತೆ ಕರ್ಣನಿಗೆ ಸ್ನೇಹ ಬೆಳೆಯುತ್ತೆ. ಕರ್ಣನು ದ್ರೋಣ ಕೃಪಾಚಾರ್ಯರಲ್ಲಿ ಧನುರ್ವಿದ್ಯೆಯನ್ನ ಅಭ್ಯಾಸ ಮಾಡಿದ ನಂತರವೂ ಕೂಡ ಇನ್ನೂ ಹೆಚ್ಚು ವಿದ್ಯೆಯನ್ನ ಕಲಿಯಲು ಹಾತೊರೆಯುತ್ತಿದ್ದ.
ದುರ್ಯೋಧನನ ಜೊತೆ ಉಂಟಾದ ಸ್ನೇಹದಿಂದ ಕರ್ಣನು ಪಾಂಡವರನ್ನ ದ್ವೇಷಿಸಲು ಪ್ರಾರಂಭ ಮಾಡ್ದ. ಪಾಂಡವ ಸಹೋದರರಲ್ಲಿ ಅರ್ಜುನನನ್ನ ಮಧ್ಯಮ ಎಂದು ಕರೀತಿದ್ರು. ಅವನನ್ನ ಕಾಳಗದಲ್ಲಿ ಸೋಲಿಸುವುದೇ ಕರ್ಣನ ಜೀವನದ ಮುಖ್ಯ ಗುರಿ ಎಂಬಂತೆ ಕರ್ಣನು ಭಾವಿಸಿದ್ದ. ಅರ್ಜುನನನ್ನು ಕಂಡರೆ ಕರ್ಣನಿಗೆ ಅಸಹನೆ, ಅರ್ಜುನನಿಗೂ ಕರ್ಣನನ್ನ ಕಂಡರೆ ಆಗುತ್ತಿರಲಿಲ್ಲ. ಇಬ್ಬರಿಗೂ ಈ ರೀತಿಯ ಸ್ವಭಾವ ಅಭ್ಯಾಸವಾಗಿ ಹೋಯಿತು. ಕರ್ಣನಿಗೆ ತನ್ನ ಪಿತೃ ಸೂರ್ಯನೆಂದು ತಿಳಿದಿರಲಿಲ್ಲ. ಆದರೂ ಅವನು ಪ್ರತಿನಿತ್ಯ ಸೂರ್ಯಾರಾಧನೆಯನ್ನ ನಿಷ್ಠೆಯಿಂದ ಮಾಡ್ತಿದ್ದ. ಅವನು ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲಗಳಲ್ಲಿ ಸೂರ್ಯನನ್ನ ಪೂಜಿಸ್ತಿದ್ದ. ಮಧ್ಯಾಹ್ನದ ಸಮಯದಲ್ಲಿ ಕರ್ಣನು ನದಿ ನೀರಿನಲ್ಲಿ ಇಳಿದು ಶುಭ್ರವಾಗಿ ಮಿಂದು ಶುಚಿಯಾಗಿ ನೀರಿನಲ್ಲೇ ನಿಂತು ಸೂರ್ಯನನ್ನ ಆರಾಧಿಸ್ತಿದ್ದ. ಅಂತಹ ಸಮಯದಲ್ಲಿ ಯಾರೇ ಬಂದು ಏನೇ ಕೇಳಿದ್ರೂ ಹಿಂದು ಮುಂದು ನೋಡದೆ ದಾನ ಮಾಡ್ತಿದ್ದ. ಕರ್ಣನಿಗೆ ಸದಾಕಾಲ ದುರ್ಯೋಧನನಿಗೆ ಹಿತವುಂಟು ಮಾಡುವ ಕೆಲಸದಲ್ಲಿ ಬಹಳ ಆಸಕ್ತಿ. ದುರ್ಯೋಧನನ ಅನುಮತಿಯಿಂದ ಚಂಪಾ ಎಂಬ ಪಟ್ಟಣವನ್ನ ಪಾಲಿಸ್ತಿದ್ದ. ಈ ರೀತಿ ದುರ್ಯೋಧನನ ಸ್ನೇಹಿತನಾಗಿ ಕರ್ಣನು ಎಲ್ಲ ಅಂತರಂಗಿಕ ವ್ಯವಹಾರಗಳಲ್ಲೂ ಪಾಲ್ಗೊಳ್ತಿದ್ದ. ಕರ್ಣ ದುರ್ಯೋಧನನ ಸ್ನೇಹವನ್ನ ಕಂಡು ಎಲ್ಲರೂ ಹೊಟ್ಟೆಕಿಚ್ಚು ಪಟ್ಟುಕೊಳ್ತಿದ್ರು. ಪಾಂಡವರು ದುರ್ಯೋಧನನ ಜೊತೆ ಮೋಸದ ಜೂಜಿನಲ್ಲಿ ಸೋತಿದ್ರು. ಪಾಂಡವರು ಸೋತರೆ ಹನ್ನೆರಡು ವರ್ಷಗಳ ಕಾಲ ವನವಾಸ, ಒಂದು ವರ್ಷದ ಕಾಲ ಅಜ್ಞಾತವಾಸ ಅನುಭವಿಸಬೇಕು ಎಂದು ಷರತ್ತು ಹಾಕಲಾಗಿತ್ತು. ವನವಾಸದ ಸಮಯದಲ್ಲಿ ಅರ್ಜುನನು ವ್ಯಾಸರ ಸಲಹೆಯಂತೆ ಶಿವನನ್ನ ಕುರಿತು ತಪಸ್ಸು ಮಾಡ್ದ. ಆಗ ಶಿವನು ಪ್ರತ್ಯಕ್ಷನಾಗಿ ಪಾಶುಪತಾಸ್ತ್ರವನ್ನ ನೀಡ್ತಾನೆ. ಅದೇ ರೀತಿ ಸ್ವರ್ಗಕ್ಕೆ ಹೋಗಿ ಇಂದ್ರನ ಸಂಗಡ ಕೆಲ ಕಾಲ ವಾಸ ಮಾಡಿದ. ಆಗ ಇಂದ್ರನು ಲೋಮಶ ಋಷಿಗಳೊಡನೆ ಧರ್ಮರಾಜನಿಗೆ ಒಂದು ಸಂದೇಶವನ್ನು ಕಳುಹಿಸಿದ. ಧರ್ಮರಾಜನಿಗೆ ಕರ್ಣನ ಬಗ್ಗೆ ತುಂಬಾ ಭಯವಿತ್ತು. ಕರ್ಣನು ಕವಚ ಕುಂಡಲಗಳೊಡನೆ ಹುಟ್ಟಿದ್ದಾನೆ. ಆಗ ಇಂದ್ರನು ಧರ್ಮರಾಯನಿಗೆ ಭರವಸೆ ನೀಡಿದ. ಅರ್ಜುನನನ್ನ ಸ್ವರ್ಗದಿಂದ ಪುನಃ ಭೂಮಿಗೆ ಕಳಿಸಿಕೊಟ್ಟ. ಆಗ ಅರ್ಜುನನು ತನ್ನ ಸಹೋದರ ಧರ್ಮರಾಯನಿಗೆ ಕರ್ಣನ ಬಗ್ಗೆ ಇದ್ದ ಭೀತಿಯನ್ನ ಹೋಗಲಾಡಿಸುವುದಾಗಿ ಭರವಸೆಯನ್ನ ನೀಡ್ತಾನೆ. ಹೀಗೆ ಕರ್ಣನನ್ನ ಸೋಲಿಸುವುದು ಅಸಾಧ್ಯವೆಂದರಿತಾಗ ಆತನ ಕರ್ಣ ಕವಚವನ್ನ ಹಿಂಪಡೆಯಲು ನಾನಾ ಕಸರತ್ತುಗಳು, ಯೋಜನೆಗಳು ರೂಪುಗೊಳ್ತಾದರೂ ಕರ್ಣನ ಉದಾರತೆ ಅರಿತಿದ್ದರಿಂದ ಸುಲಭವಾಗಿ ಆ ಕವಚಗಳನ್ನ ತೆಗೆದುಕೊಳ್ತಾರೆ. ಹೀಗೆ ಕರ್ಣನೊಬ್ಬನಿದ್ದರೆ ಕೌರವ ಸೈನ್ಯವನ್ನ ಮಣಿಸುವುದು ಕಷ್ಟ ಸಾಧ್ಯವೆಂದು ಅರಿತಿದ್ದರಿಂದ ಕರ್ಣನ ಮನವೊಲಿಸಲು ಶ್ರೀಕೃಷ್ಣನೇ ಮುಂದಾಗ್ತಾನೆ. ಅದು ಕರ್ಣನ ಪಾಲಿಗೆ ಮುಚ್ಚಿಟ್ಟಿದ್ದ ಹಸಿ ಸತ್ಯ ಸ್ಫೋಟವಾಗುವ ಹೊತ್ತು. ತುಂಬಿದ ಸಭೆಯಿಂದ ಶ್ರೀಕೃಷ್ಣನು ಹೊರಬರುವಾಗ ತನ್ನ ಜೊತೆ ಕರ್ಣನನ್ನ ಕರೆದುಕೊಂಡು ಬರ್ತಾನೆ. ರಥದಲ್ಲಿ ಕುಳ್ಳಿರಿಸಿಕೊಂಡು ಸ್ವಲ್ಪ ದೂರ ಕರೆದುಕೊಂಡು ಬಂದು ಕರ್ಣನಿಗೆ ಏಕಾಂತದಲ್ಲಿ ಒಂದು ಮಾತನ್ನ ಹೇಳ್ತಾನೆ. ಕರ್ಣ, ನೀನು ತಿಳಿದುಕೊಂಡಿರುವಂತೆ ಅತಿರಥ ರಾಧೆಯ ಪುತ್ರನಲ್ಲ. ನೀನು ಕುಂತಿಯಲ್ಲಿ ಸೂರ್ಯನ ವರದಿಂದ ಜನಿಸಿರುವೆ. ಶಾಸ್ತ್ರಗಳ ಪ್ರಕಾರ ಹೇಳುವಂತೆ ನೀನು ಪಾಂಡವರಲ್ಲಿ ಹಿರಿಯವನು. ನೀನು ಪಾಂಡವನೇ ಆಗುತ್ತೀಯ. ಪಾಂಡವರು ನಿನ್ನನ್ನ ಹಿರಿಯಣ್ಣ ಎಂದು ಒಪ್ಪಿಕೊಳ್ತಾರೆ. ಹಸ್ತಿನಾವತಿಗೆ ನೀನೇ ರಾಜನಾಗುವೆ. ಧರ್ಮರಾಜನು ಬಹಳ ಸಂತೋಷದಿಂದ ನಿನಗೆ ನಮಸ್ಕರಿಸಿ ಪಟ್ಟ ಕಟ್ಟುತ್ತಾನೆ. ನಿನಗೆ ಪಾಂಡವರು ಸಿಂಹಾಸನವನ್ನ ಬಿಟ್ಟುಕೊಡ್ತಾರೆ ಎಂದ ಶ್ರೀಕೃಷ್ಣ ಪರಮಾತ್ಮ.
ಅದಕ್ಕೆ ಕರ್ಣ ಹೇಳ್ತಾನೆ, ಮಾಧವ, ನೀನು ನನ್ನ ಬಗ್ಗೆ ಬಹಳ ಪ್ರೀತಿಯಿಂದ ಈ ಮಾತುಗಳನ್ನು ಹೇಳ್ತಿದ್ದೀಯ. ನಿನಗೆ ನನ್ನ ಕೃತಜ್ಞತೆ ಯಾವತ್ತೂ ಇರುತ್ತೆ. ಕುಂತಿಯು ನನ್ನನ್ನು ನದಿಯಲ್ಲಿ ತೇಲಿಬಿಟ್ಟಳು. ಆದರೆ ರಾಧೆಯು ನನ್ನನ್ನು ಹರಿಯುವ ನೀರಿನಿಂದ ತೆಗೆದುಕೊಂಡು ಬಂದು ಬಹಳ ಅಕ್ಕರೆಯಿಂದ ಸಾಕಿದ್ದಾಳೆ. ರಾಧೆಯು ನನ್ನನ್ನು ಬಾಲ್ಯದಲ್ಲಿ ಬಹಳ ಕಷ್ಟಪಟ್ಟು ಸಾಕಿದ್ದಾಳೆ. ನನಗೆ ಅನ್ನಾಹಾರ ತಿನ್ನಿಸಿ ಸ್ನಾನ ಮಾಡಿಸಿ ಬೆಳೆಸಿದ್ದಾಳೆ. ನನ್ನ ಸಾಕು ತಂದೆ ಅಧಿರಥನು ಯಾವ ಕೊರತೆಯೂ ಇಲ್ಲದೆ ನನ್ನನ್ನು ಬೆಳೆಸಿದ್ದಾನೆ. ಈಗ ಅವರು ವೃದ್ಧರಾಗಿದ್ದಾರೆ. ಈಗ ನಾನು ಕುಂತಿಪುತ್ರ, ಪಾಂಡವರ ಸಹೋದರ ಎಂದು ಹೇಳಿ ಸಿಂಹಾಸನದಲ್ಲಿ ಕುಳಿತುಕೊಳ್ಳುವುದು ನ್ಯಾಯವ? ನನ್ನ ವೃದ್ಧ ತಂದೆ ತಾಯಿಯರನ್ನ ನೋಡಿಕೊಳ್ಳುವವರು ಯಾರು? ನಾನು ಪಾಂಡವರ ಜೊತೆ ಹೊರಟು ಹೋಗೋದ್ರಿಂದ ಆ ವೃದ್ಧರ ಮನಸ್ಸಿಗೆ ನೋವಾಗುವುದಿಲ್ಲವಾ? ಹಾಗೆ ನಾನು ದುರ್ಯೋಧನನ ಜೊತೆ ಹದಿಮೂರು ವರ್ಷಗಳಿಂದ ಸ್ನೇಹ ಸಂಬಂಧವನ್ನ ಬೆಳೆಸಿರುವೆ. ಅವನ ಅರಮನೆಯಲ್ಲಿ ಸುಖವಾಗಿದ್ದೇನೆ. ದುರ್ಯೋಧನನು ನನ್ನ ಮೇಲೆ, ನನ್ನ ಪರಾಕ್ರಮದ ಮೇಲೆ ಭರವಸೆಯಿಟ್ಟು ಪಾಂಡವರ ಜೊತೆ ಯುದ್ಧವನ್ನು ಸಾರಿದ್ದಾನೆ. ಇಂತಹ ಕ್ಲಿಷ್ಟ ಸಮಯದಲ್ಲಿ ನಾನು ಪಾಂಡವರ ಜೊತೆ ಬಂದು ಬಿಟ್ಟರೆ ಜನ ನನ್ನ ಬಗ್ಗೆ ಎಂತಹ ಮಾತುಗಳನ್ನು ಆಡಬಲ್ಲರು? ನೀನೇ ಯೋಚಿಸು. ನನ್ನನ್ನ ಇಡೀ ಲೋಕವೇ ಹೀಯಾಳಿಸುತ್ತದೆ. ನಾನು ಸಾಕಿದ ತಂದೆ ತಾಯಿಗಳನ್ನ, ರಾಜ್ಯ ಅಷ್ಟೈಶ್ವರ್ಯವನ್ನ ನೀಡಿದ ದುರ್ಯೋಧನನನ್ನ ಬಿಟ್ಟು ಬಂದು ಯಾವ ಸೌಭಾಗ್ಯವನ್ನ ಪಡೆಯಲಿ? ನಾನು ಆ ರೀತಿ ಮಾಡಿದರೆ ಶಾಶ್ವತವಾಗಿ ಅಪಕೀರ್ತಿ ಪಡೆಯಬೇಕಾಗತ್ತೆ. ಎಲ್ಲರೂ ಕೈಬಿಟ್ಟು ನನ್ನನ್ನ ಹೀಯಾಳಿಸಿದಾಗ ನನಗೆ ರಾಜ್ಯಾಧಿಕಾರವನ್ನ ವಹಿಸಿಕೊಟ್ಟವನು ದುರ್ಯೋಧನ. ಅಂಥವನನ್ನ ಬಿಟ್ಟು ಬಂದು ಕೃತಜ್ಞತಾ ದೋಷವನ್ನ ಹೊರಲಾರೆ ಎಂದು ವಿನಯಪೂರ್ವಕವಾಗಿ ಕೃಷ್ಣನ ಮಾತನ್ನ ತಿರಸ್ಕರಿಸ್ತಾನೆ ಕರ್ಣ. ಶ್ರೀಕೃಷ್ಣನು ತನ್ನ ಉಪಾಯ ಫಲಿಸದಿದ್ದರಿಂದ ಕುಂತಿಯನ್ನ ಸಂಧಾನಕ್ಕೋಸ್ಕರ ಕರ್ಣನಲ್ಲಿ ಕಳಿಸಿದ. ಅದು ಅಮ್ಮ ಮಗನ ಮೊದಲ ಭೇಟಿ. ಸೂರ್ಯ ಪ್ರತಿನಿತ್ಯಕ್ಕಿಂತಲೂ ಬಲು ತೀಕ್ಷ್ಣವಾಗಿ ತನ್ನ ಕಿರಣಗಳನ್ನು ಪಸರಿಸಿದ್ದ. ಆ ತೇಜೋಮಯ ಕಿರಣಗಳು ಶಾಖದ ಬದಲು ತಂಪನೀಯುತ್ತಿದ್ದುವು. ಆ ಕ್ಷಣ ಏನಾಗಬಹುದೆಂದು ಕಾತರತೆಯಿಂದ ಕಾದು ನೋಡ್ತಿದ್ದ ಸೂರ್ಯದೇವ. ಕುಂತಿಯು ಗಂಗಾ ನದಿಯ ತೀರದಲ್ಲಿ ಕರ್ಣನು ಸಿಕ್ಕೇ ಸಿಗುವನು ಎಂಬ ನಂಬಿಕೆಯಿಂದ ಹೊರಡ್ತಾಳೆ. ಕರ್ಣನು ಸೂರ್ಯನನ್ನ ಆರಾಧಿಸುತ್ತಾ ನಿಂತಿದ್ದ. ಅವನು ತನ್ನೆರಡು ತೋಳುಗಳನ್ನ ಮೇಲೆತ್ತಿ ಕೈ ಮುಗಿದುಕೊಂಡು ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತು ಸೂರ್ಯನನ್ನ ಪ್ರಾರ್ಥನೆ ಮಾಡ್ತಾ ಇದ್ದ. ಕರ್ಣನು ತನ್ನ ಪ್ರಾರ್ಥನೆಯನ್ನ ಮುಗಿಸುವವರೆಗೂ ಕುಂತಿಯು ಕಾಯುತ್ತಾ ನಿಂತಿದ್ಲು. ಅದಾದ ನಂತರ ಕರ್ಣನು ಭಕ್ತಿಯಿಂದ ಕುಂತಿಗೆ ನಮಸ್ಕರಿಸಿದ. ದೇವಿ, ನಾನು ಅಧಿರಥ, ರಾಧೆಯ ಮಗ. ನಿನಗೆ ನನ್ನ ಪ್ರಣಾಮಗಳು. ನನ್ನಿಂದ ಏನಾಗಬೇಕು? ತಾವು ಇಲ್ಲಿಯವರೆಗೂ ಆಗಮಿಸಿದ ಕಾರಣವೇನು? ಕರ್ಣನ ಮಾತುಗಳನ್ನ ಕೇಳಿದ ಕುಂತಿಗೆ ಅತೀವ ದುಃಖವಾಯಿತು. ಒಸರುತ್ತಿದ್ದ ಕಣ್ಣೀರನ್ನ ಒರೆಸಿಕೊಂಡವಳೆ, ಕರ್ಣ, ನೀನು ನನ್ನ ಮಗ. ನೀನು ಅಧಿರಥ ರಾಧೆಯರ ಮಗನಲ್ಲ ಕಂದ. ನಾನು ಕನ್ಯೆಯಾಗಿರುವಾಗ ಸೂರ್ಯನ ವರದಿಂದ ನಿನ್ನನ್ನ ಪಡೆದೆ. ಆಗ ನೀನು ನನ್ನಲ್ಲಿ ಜನಿಸಿದೆ. ನನ್ನ ಮಕ್ಕಳಲ್ಲಿ ನೀನು ಎಲ್ಲರಿಗಿಂತ ಹಿರಿಯವನು. ಈ ಮಾತನ್ನ ಕೇಳುತ್ತಿದ್ದಂತೆ ಕರ್ಣನ ದುಃಖದ ಕಟ್ಟೆ ಹೊಡಿತು. ಮಗುವಿನಂತೆ ಆಕ್ರಂದಿಸುತ್ತಾ ಉಸಿರಿನ ನಿಯಂತ್ರಣವನ್ನೇ ಕಳೆದುಕೊಂಡು ಬಿಟ್ಟ. ಹಸಿವಿನಿಂದ ಅಳುವ ಮಗುವಿನಂತೆ ಒಂದೇ ಸಮನೆ ತನ್ನ ಎದೆಯಾಳದಲ್ಲಿ ಅದುಮಿಟ್ಟಿದ್ದ ಆ ನೋವನ್ನ ಕಣ್ಣೀರ ರೂಪದಲ್ಲಿ ಹೊರಹಾಕಿದ ಕರ್ಣ.
ಒಂದೆರಡು ನಿಮಿಷ ಆ ಕರುಳು ಹಿಂಡುವ ಕ್ಷಣ ತಾಯಿ ಮಗ ಇಬ್ಬರನ್ನ ಮಂಕಾಗಿಸಿಬಿಡ್ತು. ಅಳುವಿನ ಧ್ವನಿಯ ಮಧ್ಯೆ ಮೌನವೇ ಉತ್ತರಿಸುತ್ತಿತ್ತು. ಕಡೆಗೂ ಕಣ್ಣೀರ ಜ್ವಾಲೆ ಬತ್ತಿ ಹೋಯಿತು ಕರ್ಣನಿಗೆ. ಆದರೆ ಕುಂತಿಗೆ ತಾನು ಮಾಡಿದ ಪ್ರಮಾದಕ್ಕೆ, ತನ್ನ ಕನಸಿನ ಮಗುವಿನ ದುಸ್ಥಿತಿಗೆ ತಾನೇ ಕಾರಣಲಾದೆನಲ್ಲ ಎನ್ನುವ ಅಳುಕು ಕಣ್ಣೀರ ರೂಪದಲ್ಲಿ ಉತ್ತರಿಸುತ್ತಿತ್ತು. ಕ್ಷಮಿಸಿಬಿಡು ಕಂದ ಎನ್ನುವ ಧ್ವನಿ ಇರಲಿಲ್ಲ. ಆದರೆ ಆಕೆಯ ಒಂದೊಂದು ಕಣ್ಣೀರಿನ ಹನಿಗಳು ಕರ್ಣನ ಪಾದ ಸ್ಪರ್ಶ ಮಾಡುತ್ತಿದ್ವು. ಸ್ವಲ್ಪ ಸಮಯದ ನಂತರ ಕರ್ಣನು ಚೇತರಿಸಿಕೊಂಡ. ಅವನು ದೃಢವಾದ ಸ್ವರದಲ್ಲಿ ಹೇಳಿದ, ಅಮ್ಮ, ನೀನು ಹಿಂದೆ ಮಾಡಿದ ಒಂದು ಕಾರ್ಯದಿಂದ ಇಂದು ನಾನು ಸೂತಪುತ್ರನಾಗಿ ಬಾಳಬೇಕಾಗಿ ಬಂದಿದೆ. ನಾನು ಕ್ಷತ್ರಿಯನಾಗಿ ಜನಿಸಿದ್ರೂ ಇಂದು ಕ್ಷತ್ರಿಯನಾಗಿ ಗುರುತಿಸಲ್ಪಡುತ್ತಿಲ್ಲ. ನೀನು ನನ್ನನ್ನು ಹುಟ್ಟಿದ ಕೂಡಲೇ ನದಿಯಲ್ಲಿ ಬಿಟ್ಟು ಬಿಟ್ಟೆ. ಅಂದೇ ನನ್ನ ಕೀರ್ತಿ ಯಶಸ್ಸುಗಳು ನಾಶವಾದವು. ನೀನು ನನ್ನನ್ನು ಯಾಕೆ ಪರಿತ್ಯಜಿಸಿದೆ? ನನಗೆ ಎಂತಹ ಸಮಯದಲ್ಲಿ ನಿನ್ನ ರಕ್ಷಣೆ ಬೇಕಾಗಿತ್ತೋ ಅಂತಹ ಸಮಯದಲ್ಲಿ ನೀನು ನನ್ನನ್ನು ದೂರೀಕರಿಸಿದೆ. ನೀನು ನನಗೆ ದಯೆ ತೋರದೆ ನಿಷ್ಕರುಣಿಯಾಗಿ ವರ್ತಿಸಿದೆ ಅಮ್ಮ. ನೀನು ತಾಯಿಯಂತೆ ನಡೆದುಕೊಳ್ಳಲೇ ಇಲ್ಲ. ನನಗೆ ಹಿತ ತೋರುವ ಯಾವ ಕೆಲಸವನ್ನು ನೀನು ಮಾಡಲಿಲ್ಲ. ಅಂತಹದ್ರಲ್ಲಿ ಈಗ ಬಂದು ನಾನೇ ನಿನ್ನ ತಾಯಿ ಎಂದು ಯಾವ ಪುರುಷಾರ್ಥಕ್ಕಾಗಿ ಹೇಳುತ್ತಿದ್ದೀಯಾ? ನೀನು ನನ್ನನ್ನು ಅಂತಹ ಕಾರ್ಯಕ್ಕೆ ಪ್ರೇರೇಪಿಸಿದ್ರೂ ನಾನು ನಿನ್ನ ಮಾತಿನಂತೆ ನಡೆಯಲಾರೆ. ದುರ್ಯೋಧನನು ನನಗೆ ಸ್ವಾಮಿ ಮಾತ್ರವಲ್ಲ, ಅವನು ನನ್ನ ಅಂತರಂಗದ ಮಿತ್ರ, ಆಪ್ತ. ಅವನನ್ನ ಒಂಟಿಯಾಗಿಸಿ ನಿನ್ನೊಂದಿಗೆ ಬರಲಾರೆ. ನೀನು ತಾಯಿಯಾಗಿ ನನ್ನ ಬಳಿಗೆ ಬಂದು ಕೇಳಿಕೊಳ್ಳುತ್ತಿರುವೆ. ನಿನ್ನನ್ನ ನಾನು ಬರಿಗೈಯಲ್ಲಿ ಕಳುಹಿಸಲಾರೆ. ನಾನು ಯುದ್ಧ ಮಾಡುವ ಸಮಯದಲ್ಲಿ ನಿನ್ನ ಮಕ್ಕಳಲ್ಲಿ ಅರ್ಜುನನನ್ನ ಬಿಟ್ಟು ಯಾರೇ ಎದುರಾದರೂ ಕೊಲ್ಲೋದಿಲ್ಲ. ಅವರನ್ನ ವಧಿಸುವ ಸಾಧ್ಯತೆ ನನಗೆ ಬಂದರೂ ಅವರನ್ನ ಬಿಟ್ಟು ಬಿಡುತ್ತೇನೆ. ಆದರೆ ಅರ್ಜುನನ ವಿಷಯದಲ್ಲಿ ಈ ವಿನಾಯಿತಿ ದೊರಕುವುದಿಲ್ಲ. ಒಂದು ವೇಳೆ ಯುದ್ಧದಲ್ಲಿ ಅರ್ಜುನನ ಕೈಯಲ್ಲಿ ನಾನು ಹತನಾದರೂ, ನನ್ನ ಕೈಯಲ್ಲಿ ಅರ್ಜುನನು ಹತನಾದರೂ ನಿನಗೆ ಐವರು ಮಕ್ಕಳು ಉಳಿದೇ ಉಳಿತಾರೆ. ನಿನ್ನ ಐದು ಜನ ಮಕ್ಕಳು ಪ್ರಪಂಚದಲ್ಲಿ ಉಳಿಯುತ್ತಾರೆ ಎಂದಾಗ ಕರ್ಣನ ಮಾತುಗಳನ್ನ ಕೇಳಿ ಕುಂತಿಗೆ ದುಃಖ ತಡೆಯಲಾಗಲಿಲ್ಲ. ಅವಳು ಕರ್ಣನನ್ನ ಅಕ್ಕರೆಯಿಂದ ತಬ್ಬಿಕೊಂಡ್ಳು. ಕುಂತಿಗೆ ಬಹಳ ಸಂಕಟವಾಯಿತು. ಕರ್ಣನನ್ನ ತನ್ನ ಮಗನೆಂದು ಹೇಳಿಕೊಳ್ಳಲು ಆಗದಂತಹ ಪರಿಸ್ಥಿತಿ. ಕನ್ಯೆಯಾಗಿರುವಾಗ ಮಾಡಿದ ಒಂದು ಕುತೂಹಲದ ಕೆಲಸ ದುಃಖಕ್ಕೆ ಕಾರಣವಾಯಿತು. ಕರ್ಣನು ಮಾತೃ ಪ್ರೇಮದ ಮುಂದೆ ಸೋಲದೆ ತನ್ನ ಸ್ವಾಮಿ ನಿಷ್ಠೆಯನ್ನೇ ಮೆರೆದ. ಆದರೆ ಕುಂತಿ ಕರ್ಣನನ್ನ ಬೀಳ್ಕೊಡುವಾಗ ಮತ್ತೊಮ್ಮೆ ಹಿಂದಿರುಗಿ ಹೇಳ್ತಾಳೆ, ಕರ್ಣ, ನಿನ್ನ ವಚನ ನೆನಪಿರಲಿ. ಇನ್ನುಳಿದ ನಾಲ್ಕು ಮಕ್ಕಳಿಗೆ ಏನು ಮಾಡಬೇಡ. ನನ್ನ ಮಗನಾಗಿದ್ದರೆ ಈ ಮಾತು ನಡೆಸಿಕೊಡು ಎಂದು. ಅಲ್ಲಿ ಮತ್ತೊಮ್ಮೆ ತಾಯಿ ಇದ್ದರೂ ತಬ್ಬಲಿಯಂತಾದ ಕರ್ಣ. ಕುಂತಿಗೆ ಕರ್ಣನಿಗಿಂತ ಇನ್ನುಳಿದವರೇ ಶ್ರೇಷ್ಠವೆನಿಸಿದರು. ಆಗಲೂ ಕರ್ಣ ಸೋಲಲಿಲ್ಲ, ಎದೆಗುಂದಲಿಲ್ಲ. ನಗುತ್ತಲೇ ಕಣ್ಣಿನಲ್ಲೇ ಅಂತಿಮ ವಿದಾಯ ಹೇಳಿದವನಂತೆ ಅಲ್ಲಿಂದ ಬೆನ್ನು ಮಾಡಿ ಹೊರಟು ಬಿಟ್ಟ. ಮುಂದಕ್ಕೆ ನಡೆದದ್ದು ಮಹಾನಾಯಕನ ದುರಂತದ ಅಧ್ಯಾಯ. ಮುಂದಿನ ಎಪಿಸೋಡ್ನಲ್ಲಿ ಕರ್ಣನನ್ನ ಕೊಂದ ಆ ನೋವಿನ ಸಂದರ್ಭ ಹೇಗಿತ್ತು ಅನ್ನೋದನ್ನು ವಿವರಿಸ್ತೇನೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.